ಹೇಮಾವತಿ ರೋಟರಿ ಕೊಡ್ಲಿಪೇಟೆಯ ಎರಡ್ ಸಾವಿರದ ಇಪ್ಪತ್ತೈದು ಇಪ್ಪತ್ತಾರನೇ ಸಾಲಿನ ನೂತನ ಪದಾಧಿಕಾರಿಗಳ ಪದಗ್ರಹಣ ಸಮಾರಂಭ ಸ್ಥಳೀಯ ಡಾಕ್ಟರ್ ಉದಯ್ ಕಂಪರ್ಟ್ ಸಭಾಂಗಣದಲ್ಲಿ ನಡೆಯಿತು. ಹೇಮಾವತಿ ರೋಟರಿ ಅಧ್ಯಕ್ಷರಾದ ಮಾಧವಲಾಲ್ ರವರ ಅಧ್ಯಕ್ಷತೆಯಲ್ಲಿ ನಡೆದ ಕಾರ್ಯಕ್ರಮದಲ್ಲಿ ಪದಗ್ರಹಣಾಧಿಕಾರಿಯಾಗಿ ಭಾಗವಹಿಸಿ ಮುಖ್ಯ ಭಾಷಣ ಮಾಡಿದ ನಾಗೇಶ್ ಪೀರವರು, ಒಳಿತು ಮಾಡಲು ನಾವು ರೋಟರಿಗೆ ಸೇರ್ಪಡೆಯಾಗಿದ್ದೇವೆ. ಮನುಷ್ಯ ಇರುವ ತನಕ ಏನು ಒಳಿತು ಮಾಡುತ್ತೇವೆಯೋ ಅದು ಮಾತ್ರ ಉಳಿಯುತ್ತದೆ, ಇನ್ನು ಯಾವುದೂ ಇರುವುದಿಲ್ಲ. ನಮ್ಮ ಹತ್ತಿರ ಎಷ್ಟು ಆಸ್ತಿ, ಅಂತಸ್ತು, ಇನ್ಫ್ಲೂಯೆನ್ಸ್ ಇರಬಹುದು, ಹೋಗಬೇಕಾದರೆ ಒಬ್ಬರೇ ಹೋಗಬೇಕಾಗುತ್ತದೆ. ಸೇವೆ ಎಂಬ ಮನೋಭಾವನೆ ಎಲ್ಲ ಮನಸೂರೆಗೊಳ್ಳುತ್ತದೆ. ಯಾವುದೇ ವ್ಯಕ್ತಿಗೆ ಸಹಾಯ ಮಾಡಿ ಆ ವ್ಯಕ್ತಿಯ ಮುಖದಲ್ಲಿ ಸಂತೋಷ ಕಾಣುವಾಗ ಆ ಸಹಾಯ ಏನೂ ಅಲ್ಲ ಅಂತ ಅನಿಸುತ್ತದೆ. ನಾವು ಪರೋಪಕಾರಿಯಾಗಿ ಬದುಕಬೇಕೆಂದರು. ರೋಟರಿ ಅಂತಾರಾಷ್ಟ್ರೀಯ ಸಮಿತಿ ಈ ಬಾರಿ ಯುನಿಟಿ ಫಾರ್ ಗುಡ್ ಎಂಬ ಧ್ಯೇಯವಾಕ್ಯವನ್ನು ನೀಡಿದೆ. ಅದರಂತೆ ನಾವು ಎನ್ನುವುದಕ್ಕಿಂತ ನಾವು ಒಂದು ಒಳ್ಳೆ ತಂಡವಾಗಿ ಕಾರ್ಯಾಚರಿಸಿದರೆ ಯಶಸ್ಸು ಸಾಧ್ಯ. ರೋಟರಿ ಜೀವನದ ಮೌಲ್ಯಗಳನ್ನು ನಮಗೆ ಕಲಿಸುತ್ತದೆ. ಇದರಿಂದ ಉತ್ತಮ ಸಮಾಜ ನಿರ್ಮಾಣ ಮಾಡಬಹುದು. ನಾವು ಅನುಕೂಲವಂತರಾಗಿದ್ದರೆ, ಚೆನ್ನಾಗಿದ್ದರೆ, ಸಂಸ್ಕಾರವಂತರಾಗಿದ್ದರೆ ನಮ್ಮ ಊರು ಸಂಸ್ಕಾರಯುತವಾಗುತ್ತದೆ. ಊರಿಂದ ಜಿಲ್ಲೆ, ಜಿಲ್ಲೆಯಿಂದ ರಾಜ್ಯ, ದೇಶ. ಚಾರಿಟಿಯನ್ನು ಮನೆಯಿಂದಲೇ ಪ್ರಾರಂಭಿಸಬೇಕು ಅಂತ ಹೇಳುತ್ತಾರೆ. ನಾವು ಸಾಕಷ್ಟು ಒಳ್ಳೆಯ ಕಾರ್ಯಗಳನ್ನು ಮನೆಯಿಂದಲೇ ಮಾಡಿಕೊಂಡು ಹೋಗಲು ಶುರು ಮಾಡಬೇಕು ಎಂದರು. ಮುಂದೆ ರೋಟರಿಗೆ ಬಂದಾಗ ಹೆಚ್ಚು ಜನರಿಗೆ ಯಾವುದೇ ಫಲಾಪೇಕ್ಷೆ ಇಲ್ಲದೆ ಮಾಡುವಂತಾಗುತ್ತದೆ ಎಂದರು. ಮುಖ್ಯ ಅತಿಥಿಯಾಗಿ ಭಾಗವಹಿಸಿ ಮಾತನಾಡಿದ ರೋಟರಿ ಜಿಲ್ಲಾ ಉಪರಾಜ್ಯಪಾಲ ಉಲ್ಲಾಸ್ ಕೃಷ್ಣ, ಈ ಸಾಲಿನ ರೋಟರಿ ಹೇಮಾವತಿ ಸಮಿತಿಯ ಗೋಲ್ಡನ್ ಅವಾರ್ಡ್ ಪಡೆದುಕೊಂಡಿದೆ. ಮುಂದಿನ ಸಾಲಿನ ಸಮಿತಿಯು ಸಹ ಇದೇ ಸೂಕ್ತ ಸಮಯದಲ್ಲಿ ಉತ್ತಮವಾದ ಸಾಮಾಜಿಕ ಸೇವಾ ಚಟುವಟಿಕೆಯನ್ನು ಮಾಡುವ ಮೂಲಕ ಪ್ಲಾಟಿನಂ ಮತ್ತು ಡೈಮಂಡ್ ಅವಾರ್ಡ್ ಗಳಿಸುವಂತಾಗಲಿ ಎಂದು ಹಾರೈಸಿ, ರೋಟರಿ ವಾರ್ಷಿಕೋತ್ಸವಕ್ಕೆ ಹತ್ತು ಯೋಜನೆಗಳನ್ನು ಕೊಡುತ್ತದೆ. ಈ ಸಾಲಿನಲ್ಲಿ ಮಾಡಬೇಕಾದ ಹತ್ತು ಚಟುವಟಿಕೆಗಳು ಈ ರೀತಿಯಲ್ಲಿ: ಹಿರಿಯ ನಾಗರಿಕರಿಗೆ ಸಂಧ್ಯಾ ಸುರಕ್ಷಾ ಯೋಜನೆ, ಆರೋಗ್ಯ ಕಾರ್ಯಕ್ರಮ, ಕ್ಯಾನ್ಸರ್ ಕುರಿತು ಜಾಗೃತಿ, ಜಲ್ ಜಮೀನ್ ಜಂಗಲ್ ಅಂಗನವಾಡಿ ಪುನಶ್ಚೇತನ, ಸಮುದಾಯಕ್ಕೆ ಒಂದು ಯೋಜನೆ, ಸರ್ಕಾರಿ ಶಾಲೆಯ ಮಕ್ಕಳಿಗೆ ಉತ್ತೇಜನ, ಮಹಿಳೆಯರ ಸಬಲೀಕರಣ ಸೇರಿದಂತೆ ಮುಂತಾದ ಯೋಜನೆಗಳನ್ನು ವಿವರಿಸಿ ಇದನ್ನು ಅನುಷ್ಠಾನ ಮಾಡುವಂತೆ ಸೂಚಿಸಿದರು. ವೇದಿಕೆಯಲ್ಲಿ ರೋಟರಿ ವಲಯ ಸೇನಾನಿ ರಾಮಣ್ಣ ಪದಗ್ರಹಣದ ನೂತನ ಸಮಿತಿಗೆ ಶುಭ ಕೋರಿ ಮಾತನಾಡಿದರು. ಪ್ರಾರಂಭದಲ್ಲಿ ದೀಪ ಬೆಳಗಿಸುವ ಮೂಲಕ ಗಣ್ಯರು ಉದ್ಘಾಟಿಸಿದರು. ಮುಂದಿನ ಸಾಲಿನ ಅಧ್ಯಕ್ಷರಾಗಿ ಉಮೇಶ್ ಯುಎಚ್, ಕಾರ್ಯದರ್ಶಿಯಾಗಿ ಗಣೇಶ್ ಚೌಧರಿ ಮತ್ತು ಪದಾಧಿಕಾರಿಗಳು ಜವಾಬ್ದಾರಿಯನ್ನು ಸ್ವೀಕರಿಸಿದರು. ಈ ಸಂದರ್ಭದಲ್ಲಿ ಮಾತನಾಡಿದ ಅಧ್ಯಕ್ಷ ಉಮೇಶ್ ರವರು, ನಮ್ಮ ಅವಧಿಯಲ್ಲಿ ಜನೋಪಯೋಗಿಯಾದಂತಹ ಉತ್ತಮ ಕಾರ್ಯಕ್ರಮ ಮಾಡಲು ಎಲ್ಲ ರೋಟರಿಯನ್ಗಳ ಬೆಂಬಲವನ್ನು ಕೋರಿದರು. ಕೊಡ್ಲಿಪೇಟೆ ಗ್ರಾಮ ಪಂಚಾಯಿತಿ ಸದಸ್ಯ ಶೋಭಿತ್ ಗೌಡ ನೂತನ ಸದಸ್ಯರಾಗಿ ಸೇರ್ಪಡೆಗೊಂಡರು. ಕಾರ್ಯದರ್ಶಿಯಾಗಿ ಸಾಗರ್ ಕೆಕೆ ಹಿಂದಿನ ಸಾಲಿನ ಕಾರ್ಯಕ್ರಮ ವರದಿಯನ್ನು ಮಂಡಿಸಿ ಸಹಕರಿಸಿದ ಎಲ್ಲರಿಗೂ ಅಭಿನಂದನೆ ಸಲ್ಲಿಸಿದರು. ನೂತನ ಕಾರ್ಯದರ್ಶಿ ಗಣೇಶ್ ಚೌಧರಿ ವಂದಿಸಿದರೆ ಶ್ರುತಿ ನಿರೂಪಿಸಿದರು. ಕಾರ್ಯಕ್ರಮದಲ್ಲಿ ವಲಯ ಮಟ್ಟದ ಕ್ರಿಕೆಟ್ ಪಂದ್ಯಾವಳಿಯಲ್ಲಿ ಪ್ರಥಮ ಸ್ಥಾನ ಪಡೆದ ತಂಡದ ನಾಯಕ ದುಷ್ಯಂತ್ ಮತ್ತು ತಂಡವನ್ನು ಸನ್ಮಾನಿಸಲಾಯಿತು.
ಇದು ಎಂಟು ಮತ್ತು ಒಂಬತ್ತು ನವೆಂಬರ್ ಎರಡ್ ಸಾವಿರದ ಇಪ್ಪತ್ತೈದು ಪುತ್ತೂರಿನಲ್ಲಿ ನಡೆಯಲಿದೆ. ಅದೇ ರೀತಿ ನಿಮಗೆಲ್ಲ ತಿಳಿದಿರೋ ಹಾಗೆ ಪ್ರತಿ ವರ್ಷ ಡಿಸ್ಟಿಕ್ ಕಾನ್ಫರೆನ್ಸ್ ಇರುತ್ತೆ. ಸ್ನೇಹ ಸೌರಭ ಈ ವರ್ಷದ ಡಿಸ್ಟಿಕ್ ಕಾನ್ಫರೆನ್ಸ್ ಹೆಸರು. ಅದು ಮೂವತ್ತು ಮೂವತ್ತೊಂದು ಜನವರಿ ಎರಡ್ ಸಾವಿರದ ಇಪ್ಪತ್ತಾರು ಹಾಗೂ ಒಂದನೇ ತಾರೀಕು ಫೆಬ್ರವರಿ ಇಪ್ಪತ್ತಾರರಂದು ಮೈಸೂರಲ್ಲಿ ನಡೆಯಲಿದೆ. ಅದೇ ರೀತಿ ಪ್ರತಿ ಕ್ಲಬ್ಬಿಗೆ ಒಂದು ದಿನ ನಮ್ಮ ಗವರ್ನರ್ ಅಫಿಷಿಯಲ್ ವಿಸಿಟ್ ಇರುತ್ತೆ. ನಮ್ಮ ರೋಟರಿ ಹೇಮಾವತಿ ಕೊಡ್ಲಿಪೇಟೆಯ ಗವರ್ನರ್ ವಿಸಿಟ್ ನಾಲ್ಕನೇ ಫೆಬ್ರವರಿ ಎರಡ್ ಸಾವಿರದ ಇಪ್ಪತ್ತಾರರಂದು ದಿನಾಂಕ ಆಗಿದೆ. ಅದೇ ರೀತಿ ಈ ಒಂದು ರೋಟರಿ ಸಂಸ್ಥೆಗೆ ಹೊಸದಾಗಿ ಇನ್ಸ್ಟ ಇನ್ಸ್ಟಾಲ್ ಆದ ರೊಟೇರಿಯನ್ ಶೋಭಿತ್ ಅವರಿಗೆ ನಾನು ರೋಟರಿ ಫ್ಯಾಮಿಲಿಗೆ welcome ಮಾಡ್ತಾ ಇದ್ದೀನಿ ಹಾಗೂ ಈ ಒಂದು ಅವಕಾಶ ಕೊಟ್ಟ ಎಲ್ಲರಿಗೂ ನಮಸ್ಕರಿಸುತ್ತಾ.
ಕಾರ್ಯಕ್ರಮದಲ್ಲಿ ಪ್ರಮುಖರಾದ ರೋಟರಿಯನ್ ಡಾಕ್ಟರ್ ಉದಯ್ ಕುಮಾರ್, ಉಪಾಧ್ಯಕ್ಷ ಭಾನುಪ್ರಕಾಶ್, ಖಜಾಂಚಿ ಅಮೃತ್ ಕುಮಾರ್, ಹಿಂದಿನ ಅಧ್ಯಕ್ಷರುಗಳಾದ H M Diwakar, D V Dinesh, H J Praveen, B K Yathish ಮುಂತಾದವರು ಹಾಗೂ ಶನಿವಾರ ಸಂತೆ, ಆಲೂರು, ಸಿದ್ದಾಪುರ, ಪಿರಿಯಾಪಟ್ಟಣ, ಸೋಮವಾರಪೇಟೆ ರೋಟರಿಯ ಪ್ರಮುಖರು ಇದ್ದರು. ಅನೀಫ್ ಎಂಎಂ, TV forty six news Kannada, Kodlipete.
You are watching T V forty-six News Kannada.